ವಿದ್ಯಾರ್ಥಿಗಳೇ ನಮಸ್ಕಾರ. ತಮಗೆಲ್ಲ ಗೊತ್ತಿರುವ ಹಾಗೆ ಎರಡ್ ಸಾವಿರದ ಇಪ್ಪತ್ತಾರರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಪ್ರಶ್ನೆಗಳು ಎಲ್ ಬಿ ಎ
ಆಧಾರಿತ ಆಗಿರ್ತದೆ. ಎಲ್ ಬಿ ಎ ಪ್ರಶ್ನೆ ಕೋಟಿಯಲ್ಲಿರುವಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಒಂದು ವಿಡಿಯೋ ಸರಣಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಪಾಠದ MCQ ಪ್ರಶ್ನೋತ್ತರಗಳನ್ನ
ಉಳಿದ ಒಂದು ಪಾಠಗಳ MCQ ಪ್ರಶ್ನೋತ್ತರಗಳನ್ನ ತಿಳ್ಕೊಳ್ಬೇಕಂದ್ರೆ ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರ್ತದೆ. ಅಲ್ಲಿಂದ ತಾವು ಆ ವಿಡಿಯೋವನ್ನ ನೋಡಬಹುದು ಅಥವಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಪ್ಲೇ ಲಿಸ್ಟ್ ಇಂದ ಕೂಡ ಆ ವಿಡಿಯೋಗಳನ್ನ ತಾವು ನೋಡಿ ಆ ಪ್ರಶ್ನೋತ್ತರಗಳನ್ನ ಕಲಿಬಹುದು. ಮೊದಲಿಗೆ ಕಾರ್ಬನ್ನ ಪರಮಾಣು ತನ್ನ ಹೊರ ಕವಚದಲ್ಲಿ ಹೊಂದಿರುವ ವೇಲೆನ್ಸಿ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಕಾರ್ಬನ್ ಪರಮಾಣು ಟೆಟ್ರಾವೆಲೆಂಟ್ ಆಗಿರುವುದರಿಂದ ನಾಲ್ಕು ವೇಲೆನ್ಸಿ ಎಲೆಕ್ಟ್ರಾನ್ ಅನ್ನ ಹೊಂದಿದೆ. ಪ್ರಶ್ನೆ ಎರಡು, ದ್ವಿಬಂಧ ಏರ್ಪಡುವುದರಿಂದ ಉಂಟಾಗುವ ದ್ವಿಪರಮಾಣುಯ ಅಣು ಯಾವುದು ಅಂತ ಕೇಳಿದ್ದಾರೆ. ಸೊ ದ್ವಿಬಂಧ ಇರುವಂತಹ ದ್ವಿಪರಮಾಣುಯ ಅಣು ತಾವಿಲ್ಲಿ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ. ಆಕ್ಸಿಜನ್ದಲ್ಲಿ ಎರಡು ಎಲೆಕ್ಟ್ರಾನ್ಗಳು ಇಲ್ಲಿ ದ್ವಿಬಂಧ ಉಂಟು ಮಾಡಿರುವುದನ್ನು ತಾವು ನೋಡಬಹುದು. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಆಕ್ಸಿಜನ್ ಆಗಿದೆ. ಬಹುತೇಕ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಜೈವಿಕ ಅನಿಲದ ಪ್ರಧಾನ ಘಟಕ. ತಾವು ನೋಡಬಹುದು ಇಲ್ಲಿ ಪ್ರೊಪೇನ್, ಬ್ಯೂಟೇನ್, ಮೀಥೇನ್ ಮತ್ತು ಈಥೇನ್ ಅಂತ ಕೊಟ್ಟಿದ್ದಾರೆ. ಜೈವಿಕ ಅನಿಲ ಅಥವಾ ಬಯೋಗ್ಯಾಸ್ ನಲ್ಲಿರುವಂತಹ ಪ್ರಧಾನ ಘಟಕ ಮೀಥೇನ್. ಇನ್ನು ಎಲ್ಪಿಜಿಯಲ್ಲಿರುವಂತಹ ಪ್ರಧಾನ ಘಟಕ ಬ್ಯೂಟೇನ್ ಆಗಿರ್ತದೆ. ಜೈವಿಕ ಅನಿಲದ ಪ್ರಧಾನ ಘಟಕ ಮೀಥೇನ್ ಅಥವಾ ಸಿ ಎಚ್ ಫೋರ್ ಅಂತ ಆನ್ಸರ್ ಬರೀಬಹುದು. ನಾಲ್ಕು, ಕಾರ್ಬನ್ ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಉಂಟು ಮಾಡುತ್ತದೆ. ಕಾರ್ಬನ್ನ ಈ ಒಂದು ಅನನ್ಯ ಗುಣಕ್ಕೆ ನಾವು ಕೆಟನೀಕರಣ ಅಥವಾ ಕಾರ್ಬನೀಕರಣ ಅಂತ ಕರಿತೇವೆ. ಐದು, ಕಾರ್ಬನ್ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಕಂಡುಬರುವ ಅಪರ್ಯಾಪ್ತ ಸಂಯುಕ್ತ. ದ್ವಿಬಂಧ ಇದೆ ಅಂದ್ರೆ ಅದನ್ನ ನಾವು ಅಲ್ಕೀನ್ ಅಂತ ಹೇಳ್ತೇವೆ. ಇಲ್ಲಿ ಕೊಟ್ಟಿರುವಂತಹ ಉದಾಹರಣೆ ಈಥೀನ್ ಆಗಿದೆ. ತ್ರಿಬಂಧ ಇದ್ರೆ ಅದನ್ನ ಅಲ್ಕೈನ್ ಅಂತ ಹೇಳ್ತೇವೆ ಮತ್ತು ಏಕಬಂಧ ಇದ್ರೆ ಅವುಗಳನ್ನ ಅಲ್ಕೇನ್ಗಳು ಅಂತ ಕರಿತೇವೆ. ಆರು, ಹ್ಯಾಲೋ ಅಲ್ಕೇನ್ಗಳಲ್ಲಿ ಕಂಡುಬರುವ ಕ್ರಿಯಾಗುಂಪು ಯಾವುದು ಅಂತ ಕೇಳಿದ್ದಾರೆ. ಎ ಆಪ್ಷನ್ ಸಿಎಲ್ ಮತ್ತೆ ಬ್ರೋಮಿನ್ ಅಂತ ಇದೆ, B O H, C C H O ಮತ್ತೆ ಡಿ ಸಿಒ ಎಚ್ ಇದೆ. ಸಿಒಒ ಎಚ್ ಇದು ಕಾರ್ಬೋಕ್ಸಿಲಿಕ್ ಆಮ್ಲ, ಸಿಎಚ್ಒ ಇದು ಅಲ್ಡಿಹೈಡ್ ಆಗಿದೆ, ಒ ಎಚ್ ಆಲ್ಕೋಹಾಲ್ ಆಗಿದೆ. ಇನ್ನು ಕ್ಲೋರಿನ್ ಮತ್ತೆ ಬ್ರೋಮಿನ್ ಏನಿದೆಯಲ್ಲ ಅದು ಹ್ಯಾಲೋ ಕ್ರಿಯಾಗುಂಪು ಆಗಿರ್ತದೆ. ಕ್ಲೋರಿನ್ ಇದ್ರೆ ಕ್ಲೋರೋ ಅಂತೇವೆ, ಬ್ರೋಮಿನ್ ಇದ್ರೆ ಬ್ರೋಮೋ ಅಂತೇವೆ. ಆದ್ದರಿಂದ ಇಲ್ಲಿ ಸರಿ ಉತ್ತರ ಎ. ಏಳನೇದು ಚಿತ್ರಾಧಾರಿತ ಸ್ಟ್ರಕ್ಚರ್, ರಚನಾ ಆಧಾರಿತ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಪ್ರೋಪೇನ್ಯಾಲ್ ಇದರ ಒಂದು ರಚನಾ ಸೂತ್ರ ಯಾವುದು ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ಪ್ರೋಪೇನ್ಯಾಲ್ ಈ ಒಂದು ಪದದಲ್ಲಿ ತಾವು ನೋಡಬಹುದು ನಾಗೆ ಯವತ್ ಬಂದಿದೆ. ಆದ್ದರಿಂದ ಇದು ಅಲ್ಡಿಹೈಡ್ಗೆ ಸಂಬಂಧಪಟ್ಟಿರುವಂತದ್ದು. ಅಲ್ಡಿಹೈಡ್ ಅಂದ್ರೆ ಕೊನೆಯ ಒಂದು ಭಾಗದಲ್ಲಿ ಸಿ ಎಚ್ ಒ ಇರಬೇಕು. ಇಲ್ಲಿ ಓ ಎಚ್ ಇದೆ, ನಂತರ ಇಲ್ಲಿ ಸಿ ಒ ಒ ಎಚ್ ಇದೆ. ಇಲ್ಲಿ ತಾವು ಆಕ್ಸಿಜನ್ ಇರುವಂತಹ ಕೀಟೋನ್ ಗುಂಪನ್ನು ನೋಡಬಹುದು. ಇನ್ನು ಆಪ್ಷನ್ ಸಿ ದಲ್ಲಿ ತಾವಿಲ್ಲಿ ನೋಡಬಹುದು, ಒಂದು ಕಾರ್ಬನ್ ಇದೆ ಮತ್ತೆ ಹೈಡ್ರೋಜನ್ ಆಕ್ಸಿಜನ್ ಇದೆ, ಸಿ ಎಚ್ ಒ ಅಂತ ಇದೆ. ಆದ್ದರಿಂದ ಇದು ಅಲ್ಡಿಹೈಡ್ ಆಗಿದೆ. ಸೊ ಇದು ಪ್ರೋಪೆನಾಲ್ನ ರಚನಾ ಸೂತ್ರ. ಸಪೋಸ್ ಇಲ್ಲಿ ಯವತ್ ಕೊಟ್ಟಿಲ್ಲ ಅಂದ್ರೆ ಅದು ಪ್ರೋಪೆನಾಲ್ ಆಗತ್ತೆ. ಪ್ರೋಪೆನಾಲ್ ಅಂದ್ರೆ ಅದು ಆಲ್ಕೋಹಾಲ್ ಆಗಿರ್ತದೆ. ಅವಾಗ ಓ ಎಚ್ ಅಲ್ಲಿ ಕ್ರಿಯಾ ಗುಂಪು ಆಗಿರುವಂತದ್ದು. ಪ್ರಶ್ನೆ ಎಂಟು, ಈ ಸಂಯುಕ್ತದ ಹೆಸರನ್ನ ತಾವು ತಿಳಿಸಬೇಕು. ತಾವಿಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ಮೂರು ಕಾರ್ಬನ್ ಅಣುಗಳು ಇದೆ ಮತ್ತು ಕ್ರಿಯಾ ಗುಂಪು ಆಕ್ಸಿಜನ್ ಇರುವಂತದ್ದು. ಮೂರು ಕಾರ್ಬನ್ ಇದ್ದಕ್ಕೆ ಅದು ಪ್ರೋಪೇನ್ ಆಗತ್ತೆ. ಕೀಟೋನ್ ಗುಂಪು ಬರುವುದರಿಂದ ಓನ್ ಅನ್ನುವಂಥದ್ದು ಅಲ್ಲಿ ಆಡ್ ಮಾಡಬೇಕು. ಸೊ ಪ್ರೋಪೆನೋನ್ ಅನ್ನುವಂಥದ್ದು ಈ ಒಂದು ಸಂಯುಕ್ತದ ಹೆಸರಾಗಿದೆ. ಪ್ರಶ್ನೆ, ಒಂದು ಬೆಂಜೀನ್ ಅಣುವಿನ ರಚನೆಯಲ್ಲಿರುವ ಏಕಬಂಧ ಮತ್ತು ದ್ವಿಬಂಧಗಳ ಸಂಖ್ಯೆಯನ್ನ ಕೇಳಿದ್ದಾರೆ. ಮೊದಲಿಗೆ ಬೆಂಜೀನ್ ಅಣುವಿನ ಒಂದು ರಚನೆಯನ್ನ ನೋಡೋಣ. ಇಲ್ಲಿರುವಂತಹ ಏಕಬಂಧ ತಾವು ನೋಡಬಹುದು. ಕಾರ್ಬನ್ ಕಾರ್ಬನ್ಗೆ ಇಲ್ಲಿ ಮೂರು ಏಕಬಂಧಗಳು ಇದೆ. ಕಾರ್ಬನ್ ಹೈಡ್ರೋಜನ್ಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಇದೆ. ಸಿಕ್ಸ್ ಪ್ಲಸ್ ತ್ರೀ ಒಂಬತ್ತು ಆಗಿರುವಂತದ್ದು. ಸೊ ಏಕಬಂಧ ಒಂಬತ್ತು ಇದೆ. ಇನ್ನು ದ್ವಿಬಂಧ ತಾವು ನೋಡಬಹುದು ಇಲ್ಲಿ one, two and three. So ಏಕಬಂಧ ಒಂಬತ್ತು ಆಗಿರುವಂತದ್ದು, ದ್ವಿಬಂಧ ಮೂರು ಆಗಿದೆ. ಹತ್ತನೇ ಪ್ರಶ್ನೆ, ಸೈಕ್ಲೋಹೆಕ್ಸೇನ್ ಅಣು ರಚನೆಯಲ್ಲಿರುವ ಏಕಬಂಧಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಮೊದಲಿಗೆ ಸೈಕ್ಲೋಹೆಕ್ಸೇನ್ ನ ಒಂದು ಅಣುವನ್ನು ನೋಡೋಣ. ಮೊದಲಿಗೆ ಕಾರ್ಬನ್ ಕಾರ್ಬನ್ಗಳ ನಡುವೆ ಇರುವಂತಹ ಏಕಬಂಧ ಕೌಂಟ್ ಮಾಡೋಣ. One, two, three, four, five and six. ನಂತರ ಕಾರ್ಬನ್ ಮತ್ತೆ ಹೈಡ್ರೋಜನ್ ನಡುವೆ ಇರುವಂತಹ ಬಂಧವನ್ನ ಕೌಂಟ್ ಮಾಡೋಣ. One, two, three, four, five, six, seven, eight, nine, ten, eleven, twelve. So ಇವು ಹನ್ನೆರಡು ಮತ್ತೆ ಈ ಆರನ್ನ ಕೂಡಿಸಿದರೆ ಹದಿನೆಂಟು ಬರುವಂತದ್ದು. ಸರಿಯಾದ ಆಯ್ಕೆಯಲ್ಲಿ ಬಿ ಹದಿನೆಂಟು ಏಕಬಂಧಗಳು ಇರುವಂತದ್ದು. ಅಲ್ಕೀನ್ ಐದನೇ ಸದಸ್ಯ ಅಣುವಿನಲ್ಲಿರುವಂತಹ ಕಾರ್ಬನ್ ಮತ್ತು ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಅಲ್ಕೀನ್ ಅಂದ್ರೆ ಅದು, ಸ್ನೇಹಿತರೆ, ಇಲ್ಲಿ ಅಲ್ಕೀನ್ ನ ಐದನೇ ಸದಸ್ಯ ಅಂದ್ರೆ ಅದು ಹೆಕ್ಸೀನ್ ಆಗಿರ್ತದೆ. ಯಾಕಂದ್ರೆ ಅಲ್ಕೀನ್ ನ ಮೊದಲನೇ ಸದಸ್ಯ ಈಥೀನ್, ನಂತರ ಬರುವಂತದ್ದು ಪ್ರೋಪೀನ್, ಬ್ಯೂಟೀನ್, ಪೆಂಟೀನ್, ಐದನೇದು ಹೆಕ್ಸೀನ್. ಹೆಕ್ಸೀನ್ ಅಂದ್ರೆ ಆರು ಕಾರ್ಬನ್ಗಳು ಮತ್ತು ಹನ್ನೆರಡು ಹೈಡ್ರೋಜನ್ಗಳು ಇರುವಂತದ್ದು. ಹನ್ನೆರಡನೇ ಪ್ರಶ್ನೆ, ಸೈಕ್ಲೋಹೆಕ್ಸೇನ್ ಮತ್ತು ಹೆಕ್ಸೀನ್ಗಳ ಅಣುಸೂತ್ರ ಏನಂತ ಕೇಳಿದ್ದಾರೆ. ಸೈಕ್ಲೋಹೆಕ್ಸೇನ್ ಮತ್ತು ಹೆಕ್ಸೀನ್ಗಳ ಅಣುಸೂತ್ರ ಒಂದೇ ಆಗಿರುತ್ತದೆ, ಅದು C N H two N ಅಂತ. ಇನ್ನು ಹೆಕ್ಸೀನ್ ಅಂದ್ರೆ ಅದು ಆರನೇ ಅಣು ಆಗಿರುವುದರಿಂದ
ಕಾರ್ಬನ್ ಆರು ಮತ್ತು ಹೈಡ್ರೋಜನ್ ಹನ್ನೆರಡು ಆಗಿರುವಂತದ್ದು. ಅನುರೂಪ ಶ್ರೇಣಿಗಳ ಎರಡು ಕ್ರಮಾನುಗತ ಸಂಯುಕ್ತಗಳ ಅಣುಸೂತ್ರಗಳಲ್ಲಿ ಕಂಡುಬರುವಂತಹ ವ್ಯತ್ಯಾಸ ಸಿ ಎಚ್ ಟು ಅಂದ್ರೆ ಒಂದು ಕಾರ್ಬನ್ ಎರಡು ಹೈಡ್ರೋಜನ್ ಆಗಿರುವ. ಹದಿನೈದನೇ ಪ್ರಶ್ನೆ, ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಸರಿಯಾದ ಗುಂಪು ಯಾವುದು ಅಂತ ಕೇಳಿದರೆ, ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಅಂದ್ರೆ ಅವೆಲ್ಲ ಅಲ್ಕೇನ್ಗಳು. ಸೊ ತಾವು ಬಿ ಆಪ್ಷನ್ ದಲ್ಲಿ ನೋಡಬಹುದು, ಇಥೇನ್ ಇದೆ, ಪ್ರೊಪೇನ್ ಇದೆ ಮತ್ತು ಬ್ಯೂಟೇನ್ ಇದೆ. ಮೂರು ಅಲ್ಕೇನ್ಗಳು ಆಗಿರುವುದರಿಂದ ಇಲ್ಲಿ. ಪ್ರಶ್ನೆ ಹದಿನಾರು, ಅಲ್ಕೈನ್ಗಳ ಸಾಮಾನ್ಯ ಅಣುಸೂತ್ರ ಏನಂತ ಕೇಳಿದರೆ, ಅಲ್ಕೈನ್ಗಳ ಸಾಮಾನ್ಯ ಅಣುಸೂತ್ರ C N H two N minus two ಆಗಿದೆ. ಇನ್ನು C N H two N plus two ಇದು ಅಲ್ಕೇನ್ಗಳ ಅಣುಸೂತ್ರ. C N H two N ಇದು ಅಲ್ಕೀನ್. ಹದಿನೇಳನೇದು, ಅನುರೂಪ ಶ್ರೇಣಿಯಲ್ಲಿರುವ ಮೂರು ಕಾರ್ಬನ್ ಸಂಯುಕ್ತಗಳು C two H six, C three H eight ಮತ್ತು ಸಿ ಫೋರ್ ಎಚ್ ಟೆನ್. ಈ ಸಂಯುಕ್ತಗಳಿಗೆ ಸೂಕ್ತವಾದ ಸಾಮಾನ್ಯ ಅಣುಸೂತ್ರ ಯಾವುದು ಅಂತ ಕೇಳಿದರೆ, ತಾವಿಲ್ಲಿ ನೋಡಬಹುದು, ಕಾರ್ಬನ್ ಎರಡಿದೆ, ಹೈಡ್ರೋಜನ್ ಸಿಕ್ಸ್ ಇದೆ. ಅಂದ್ರೆ C N H two N plus two ಮಾಡಿದಾಗ ಇಲ್ಲಿ ಸಿಕ್ಸ್ ಬರುವಂತದ್ದು. ಆದ್ದರಿಂದ ಸರಿಯಾದ ಆಯ್ಕೆ ಇಲ್ಲಿ D, C N H two. ಪ್ರಶ್ನೆ ಹದಿನೆಂಟು, ಕಾರ್ಬಾಕ್ಸಿಲಿಕ್ ಆಮ್ಲ ಮತ್ತು ಆಲ್ಕೋಹಾಲ್ಗಳ ನಡುವಿನ ವರ್ತನೆಯಿಂದ ಉಂಟಾಗುವ ಸಾವಯವ ಸಂಯುಕ್ತ ಯಾವುದು ಅಂತ ಕೇಳಿದರೆ, ಕಾರ್ಬಾಕ್ಸಿಲಿಕ್ ಆಮ್ಲ ಮತ್ತು ಆಲ್ಕೋಹಾಲ್ ಅನ್ನು ಸೇರಿಸುವುದರಿಂದ ನಮಗೆ ಇಲ್ಲಿ ಎಸ್ಟರ್ಗಳು ದೊರೆಯುತ್ತವೆ. ಸೊ ಆಪ್ಷನ್ ಸಿ ಸರಿ. ಸ್ನೇಹಿತರೆ, ಇದಿಷ್ಟು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಪಾಠದ ಬಹು ಆಯ್ಕೆಯ ಪ್ರಶ್ನೆಗಳ ಉತ್ತರಗಳು ಮತ್ತು ಅವುಗಳ ವಿಶ್ಲೇಷಣೆ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳ್ರಿ. ಮತ್ತೆ ಇದೇ ರೀತಿ ಎಲ್ಲ ವಿಡಿಯೋಗಳನ್ನು ನೋಡ್ಬೇಕಂದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ.